ಬಾಂಗ್ಲಾದೇಶದಲ್ಲಿ ಶೇಖ್ ಹಸೀನಾ ಸರ್ಕಾರ ಪತನಗೊಂಡು ವರ್ಷವಾಯಿತು. ಈ ಒಂದು ವರ್ಷದಲ್ಲಿ ಬಾಂಗ್ಲಾದೇಶದಲ್ಲಿ ಏನೆಲ್ಲ ಬದಲಾವಣೆ ಆಗ್ಬಿಟ್ಟಿದೆ, ಅಲ್ಲಿನ ಅಲ್ಪಸಂಖ್ಯಾತರ ಸ್ಥಿತಿ ಹೇಗಿದೆ, ಹೆಚ್ಚಿರುವ ನಿರುದ್ಯೋಗ ಸ್ಥಿತಿ ಏನ್ ಹೇಳ್ತಿದೆ? ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಬಾಂಗ್ಲಾದೇಶದಲ್ಲಿ ಚುನಾವಣೆಗಳು ನಡೆಯುತ್ತಾ? ಕಳೆದ ವರ್ಷ ಆಗಸ್ಟ್ ಐದರ ದಂಗೆಯ ನಂತರ ಬಾಂಗ್ಲಾದೇಶದಲ್ಲಿ ವಿದ್ಯಾರ್ಥಿಗಳ ಆಕಾಂಕ್ಷೆಯ ಸರ್ಕಾರ ಬಂದ ನಂತರದ ಮೊದಲ ವರ್ಷಾಚರಣೆ ನಡೆದಿದೆ. ಮೊಹಮ್ಮದ್ ಯೂನುಸ್ ನೇತೃತ್ವದ ಸರ್ಕಾರ ಅಸ್ತಿತ್ವಕ್ಕೆ ಬರುವ ಮೊದಲು ಅಲ್ಲಿ ದೊಡ್ಡ ಕ್ರಾಂತಿಯೇ ನಡೆದು ಹೋಯಿತು. ಆಗಸ್ಟ್ ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಧ್ಯಾಹ್ನ ಹನ್ನೆರಡಕ್ಕೆ ಬಾಂಗ್ಲಾದೇಶದಲ್ಲಿ ಇದ್ದಕ್ಕಿದ್ದಂತೆ ಒಂದು ಸುದ್ದಿ ಹರಡಿತು. ಸೇನಾ ಮುಖ್ಯಸ್ಥ ಜನರಲ್ ವಕಾರ್ ದೇಶವನ್ನ ಉದ್ದೇಶಿಸಿ ಮಾತನಾಡಲಿದ್ರು. ಆ ಘೋಷಣೆಗೂ ಮೊದಲು ತಿಂಗಳಿನಿಂದ ಇಡೀ ದೇಶದಲ್ಲಿ ಅಶಾಂತಿ ಇತ್ತು, ಚಳುವಳಿ ನಡೀತಾ ಇತ್ತು, ಜನರು ಬೀದಿಗಿಳಿದಿದ್ರು. ಆ ಸುದ್ದಿ ಬಂದಾಗ ಈಗ ಆಟ ಮುಗಿಯಲಿದೆ ಅಂತ ಜನ ಭಾವಿಸಿದ್ರು. ನಂತರ ಕೆಲವೇ ಗಂಟೆಗಳಲ್ಲಿ ಬಾಂಗ್ಲಾದೇಶದ ಇತಿಹಾಸದಲ್ಲೇ ಮಹತ್ವದ ವಿದ್ಯಮಾನ ಜರುಗಿತ್ತು. ಅಲ್ಲಿನ ಪ್ರಧಾನಿ ಶೇಖ್ ಹಸೀನಾ ರಾಜೀನಾಮೆ ನೀಡಿದ್ರು. ಮಾತ್ರವಲ್ಲ, ದೇಶದಿಂದಲೇ ಪಲಾಯನ ಮಾಡಿದ್ರು. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿಯೂ ಇಂಥದ್ದೇ ಚಳುವಳಿಯ ಕಾರಣದಿಂದ ಆಗಿನ ಮಿಲಿಟರಿ ಆಡಳಿತಗಾರ ಹುಸೇನ್ ಮೊಹಮ್ಮದ್ ಎರ್ಷಾದ್ ಅಧಿಕಾರ ತೊರೆದಿದ್ದನ್ನ ಈ ವಿದ್ಯಮಾನ ನೆನಪಿಸ್ತು. ಆದ್ರೆ ಇಲ್ಲಿ ಇತಿಹಾಸದಲ್ಲಿ ಮೊದಲ ಬಾರಿಗೆ ಪ್ರಧಾನಿಯೊಬ್ಬರು ದೇಶವನ್ನ ತೊರಿಬೇಕಾಯ್ತು. ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆರಂಭದಲ್ಲಿ ಬಾಂಗ್ಲಾದೇಶ ವಿಶ್ವವಿದ್ಯಾನಿಲಯಗಳ ವಿದ್ಯಾರ್ಥಿಗಳು ಬೀದಿಗಿಳಿದ್ರು. ಸರ್ಕಾರಿ ಉದ್ಯೋಗಗಳಲ್ಲಿ ಕೋಟಾ ವ್ಯವಸ್ಥೆ ರದ್ದುಗೊಳಿಸಬೇಕು ಅನ್ನೋದು ಅವರ ಬೇಡಿಕೆ ಆಗಿತ್ತು. ಬಾಂಗ್ಲಾದೇಶದ ನಾಗರಿಕ ಸೇವೆಯಲ್ಲಿ ಮೂರನೇ ಒಂದರಷ್ಟು ಸ್ಥಾನಗಳನ್ನ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಸ್ವಾತಂತ್ರ್ಯ ಯುದ್ಧದಲ್ಲಿ ಭಾಗಿಯಾಗಿರುವ ಹೋರಾಟಗಾರರ ಕುಟುಂಬಗಳಿಗೆ ಮೀಸಲಿಡಲಾಗಿತ್ತು. ಈ ವ್ಯವಸ್ಥೆ ಅಸಮಾನತೆಯನ್ನ ಉಂಟು ಮಾಡುತ್ತೆ ಅನ್ನೋದು ವಿದ್ಯಾರ್ಥಿಗಳ ವಾದವಾಗಿತ್ತು. ಆರಂಭದಲ್ಲಿ ಈ ಪ್ರತಿಭಟನೆಗಳು ಶಾಂತಿಯುತವಾಗಿಯೇ ಇದ್ವು, ಮಾತುಕತೆಗೆ ಅವಕಾಶವೂ ಇತ್ತು. ಆದರೆ ಚಳುವಳಿ ವೇಗ ಪಡಿತಾ ಇದ್ದಂತೆ ಪರಿಸ್ಥಿತಿ ಕೈಮೀರ್ತು. ಪ್ರತಿಭಟನೆಗಳು ಹಿಂಸೆಗೆ ತಿರುಗಿದ್ವು, ಘರ್ಷಣೆಗಳು ನಡೆದ್ವು, ಗೋಲಿಬಾರಾಯ್ತು. ವಿಶ್ವಸಂಸ್ಥೆಯ ಪ್ರಕಾರ ಈ ಪ್ರತಿಭಟನೆಗಳಲ್ಲಿ ಸುಮಾರು ಸಾವಿರದ ನಾನೂರು ಜನ ಸಾವನ್ನಪ್ಪಿದ್ರು, ಸಾವಿರಾರು ಜನ ಗಾಯಗೊಂಡ್ರು. ಈ ರಕ್ತಪಾತಕ್ಕೆ ಪೊಲೀಸರೇ ಕಾರಣ ಅಂತ ಬಾಂಗ್ಲಾದೇಶದ ಪ್ರತಿಭಟನಾಕಾರರು ಹೇಳ್ತಿದ್ರು. ಆದ್ರೆ ಸರ್ಕಾರ ಅದನ್ನ ನಿರಾಕರಿಸ್ತು. ಆತ್ಮರಕ್ಷಣೆ ಮಾಡಿಕೊಳ್ಬೇಕಾದಾಗ ಮತ್ತು ಸರ್ಕಾರಿ ಆಸ್ತಿಯನ್ನ ಉಳಿಸಬೇಕಾದಾಗ ಪೊಲೀಸರು ಗುಂಡ್ ಹಾರಿಸಬೇಕಾಯ್ತು ಅಂತ ಸರ್ಕಾರ ಹೇಳ್ತು. ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕೊನೆಯ ವಾರದಲ್ಲಿ ಈ ಚಳುವಳಿ ದೇಶಾದ್ಯಂತ ಹರಡಿತು. ನಂತರ ಆಗಸ್ಟ್ ಐದರಂದು ಹಸೀನಾ ಪಲಾಯನ ಮಾಡಿದ್ರು. ಅವರು ನಿರ್ಗಮಿಸಿದ ಮೂರು ದಿನಗಳ ನಂತರ ಆಗಸ್ಟ್ ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮಧ್ಯಂತರ ಸರ್ಕಾರ ಅಸ್ತಿತ್ವಕ್ಕೆ ಬಂತು. ನೊಬೆಲ್ ಪ್ರಶಸ್ತಿ ವಿಜೇತ ಮೊಹಮ್ಮದ್ ಯೂನುಸ್ ಆ ಸರ್ಕಾರದ ಮುಖ್ಯಸ್ಥರಾದ್ರು. ಅದಾದ ಬಳಿಕ ಕಳೆದ ಒಂದು ವರ್ಷದ ಅಂಕಿ ಅಂಶಗಳು ಏನ್ ಹೇಳುತ್ತೆ? ಮೊದಲನೇದಾಗಿ ಅಲ್ಪಸಂಖ್ಯಾತರ ಮೇಲಿನ ದಾಳಿಗಳು ಹೆಚ್ಚಾದ ಬಗ್ಗೆ ವರದಿಗಳಿವೆ. ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ದೇವಾಲಯಗಳ ಮೇಲೆ ಕನಿಷ್ಠ ನೂರ ಐವತ್ತೆರಡು ದಾಳಿಗಳು ದಾಖಲಾಗಿವೆ. ಇಪ್ಪತ್ಮೂರು ಹಿಂದೂ ನಾಗರಿಕರು ಸಾವನ್ನಪ್ಪಿದ್ದಾರೆ. ಯೂನುಸ್ ಸರ್ಕಾರ ಈ ಆರೋಪಗಳನ್ನ ನಿರಾಕರಿಸುತ್ತೆ. ಅಲ್ಪಸಂಖ್ಯಾತರ ರಕ್ಷಣೆ ತನ್ನ ಆದ್ಯತೆ ಅಂತ ಅದು ಹೇಳುತ್ತೆ. ಆದ್ರೆ ವರದಿಗಳು ಬೇರೆಯದ್ದನ್ನೇ ಹೇಳ್ತಿವೆ. ಬಾಂಗ್ಲಾದೇಶದಲ್ಲಿ ಅಲ್ಪಸಂಖ್ಯಾತರ ಮೇಲಿನ ದಾಳಿಗಳ ಬಗ್ಗೆ ಭಾರತ ಸರ್ಕಾರವೂ ಕಳವಳ ವ್ಯಕ್ತಪಡಿಸಿದೆ. ಎರಡನೇ ಅಂಶ ಅಂದ್ರೆ ಆರ್ಥಿಕತೆ. ಬಾಂಗ್ಲಾದೇಶದ ಆರ್ಥಿಕತೆ ಕುಂಠಿತಗೊಂಡಿದೆ, ಜಿಡಿಪಿಗೆ ಹೊಡೆತ ಬಿದ್ದಿದೆ. ಯೂನುಸ್ ಸರ್ಕಾರ ಐಎಂಎಫ್ ಮತ್ತು ವಿಶ್ವ ಬ್ಯಾಂಕ್ನಿಂದ ಪರಿಹಾರ ಪ್ಯಾಕೇಜ್ ಕೇಳ್ತು. ನಿರುದ್ಯೋಗವೂ ನಿಯಂತ್ರಣ ತಪ್ಪುತ್ತಿರುವ ವರದಿಗಳಿವೆ. ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಘಟನೆಯ ಪ್ರಕಾರ ಬಾಂಗ್ಲಾದೇಶದ ಶೇಕಡ ಮೂವತ್ತರಷ್ಟು ಯುವಕರು ನಿರುದ್ಯೋಗಿಗಳಾಗಿದ್ದಾರೆ. ಇನ್ನೊಂದು ಕಡೆ ಅಮೆರಿಕ ಬಾಂಗ್ಲಾದೇಶದ ಮೇಲೆ ಶೇಕಡ ಇಪ್ಪತ್ತರಷ್ಟು ಸುಂಕ ವಿಧಿಸಿದೆ. ಈ ನಿರ್ಧಾರ ನಲವತ್ತು ಲಕ್ಷ ಜನ ಕೆಲಸ ಮಾಡುವ ಸಿದ್ಧ ಉಡುಪು ವಲಯದ ಮೇಲೆ ಪರಿಣಾಮ ಬೀರಿದೆ. ಮೂರನೇದಾಗಿ ಬಾಂಗ್ಲಾದೇಶದ ರಾಜಕೀಯ.
ಶೇಖ್ ಹಸೀನಾ ನಿರ್ಗಮನದ ನಂತರ ಅವರ ಪಕ್ಷ ಅವಾಮಿ ಲೀಗ್ ಅನ್ನ ಸಂಘಟಿಸಲಾಯಿತು. ಆದರೆ ಮೊನ್ನೆ ಮೇ ತಿಂಗಳಲ್ಲಿ ಮಧ್ಯಂತರ ಸರ್ಕಾರ ಅದರ ಮೇಲೆ ರಾಜಕೀಯ ನಿಷೇಧ ವಿಧಿಸಿತು. ಕಳೆದ ವರ್ಷ ನಡೆದ ನರಮೇಧಗಳ ತನಿಖೆ ಮತ್ತು ವಿಚಾರಣೆಗಳು ಪೂರ್ಣಗೊಳ್ಳುವವರೆಗೆ ಅವಾಮಿ ಲೀಗ್ ಯಾವುದೇ ರಾಜಕೀಯ ಚಟುವಟಿಕೆಯಲ್ಲಿ ಭಾಗವಹಿಸೋಕೆ ಸಾಧ್ಯವಾಗೋದಿಲ್ಲ ಅಂತ ಹೇಳಲಾಯಿತು. ಅದಕ್ಕೂ ಮೊದಲು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅವಾಮಿ ಲೀಗ್ನ ವಿದ್ಯಾರ್ಥಿ ಸಂಘಟನೆ ಛತ್ರ ಲೀಗ್ ಅನ್ನ ಭಯೋತ್ಪಾದನಾ ವಿರೋಧಿ ಕಾನೂನುಗಳ ಅಡಿಯಲ್ಲಿ ನಿಷೇಧ ಮಾಡಲಾಯಿತು. ಹಸೀನಾ ವಿರುದ್ಧ ನರಮೇಧದ ವಿಚಾರಣೆ ನಡೀತಾ ಇದೆ. ಜುಲೈ ಚಳುವಳಿಯ ಸಮಯದಲ್ಲಿ ಹಸೀನಾ ಸ್ವತಃ ಪ್ರತಿಭಟನಾಕಾರರ ಮೇಲೆ ಗುಂಡು ಹಾರಿಸೋಕೆ ಪೊಲೀಸರಿಗೆ ಆದೇಶಿಸಿದ್ದಾರೆ ಅಂತ ಆರೋಪಿಸಲಾಗಿದೆ. ಬಿಬಿಸಿ ವೆರಿಫೈಡ್ ಆಡಿಯೋವನ್ನ ಬಿಡುಗಡೆ ಮಾಡಿದೆ. ಅದರಲ್ಲಿ ಅವರು ಈ ಆದೇಶ ನೀಡುವುದನ್ನ ಸ್ಪಷ್ಟವಾಗಿ ಕೇಳಬಹುದು. ಒಂದ್ ಕಡೆ ದೇಶದ ದೊಡ್ಡ ಪಕ್ಷವಾದ ಅವಾಮಿ ಲೀಗ್ ಅನ್ನ ನಿಷೇಧ ಮಾಡಲಾಗಿದೆ, ಮತ್ತೊಂದ್ ಕಡೆ ಶೇಖ್ ಹಸೀನಾ ಅವಧಿಯಲ್ಲಿ ನಿಷೇಧಕ್ಕೊಳಗಾಗಿದ್ದ ಜಮಾತೆ ಇಸ್ಲಾಮಿ ಈಗ ರಾಜಕೀಯಕ್ಕೆ ಮರಳಿದೆ. ಜಮಾತ್ ಬಹಿರಂಗವಾಗಿ ಚುನಾವಣೆಯಲ್ಲಿ ಸ್ಪರ್ಧಿಸಲು ತಯಾರಿ ನಡೆಸುತ್ತಿದೆ. ಜಮಾತ್ ಈಗ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಯುದ್ಧಾಪರಾಧಗಳ ಹಳೆಯ ಆರೋಪಗಳನ್ನ ಸುಳ್ಳು ಮತ್ತು ಪಿತೂರಿ ಎಂದಿದೆ. ಕಳೆದ ಒಂದು ವರ್ಷದಲ್ಲಿ ದೇಶದಲ್ಲಿ ಚುನಾವಣೆಗಾಗಿ ಒತ್ತಾಯಿಸಲಾಗ್ತಿದೆ. ಆದರೆ ಯೂನುಸ್ ಸರ್ಕಾರ ಅದರ ಬಗ್ಗೆ ಏನನ್ನೂ ಹೇಳಿರ್ಲಿಲ್ಲ. ಈಗ ಅಂತಿಮವಾಗಿ ಮೊಹಮ್ಮದ್ ಯೂನುಸ್ ಎರಡ್ ಸಾವಿರದ ಇಪ್ಪತ್ತಾರರ ಫೆಬ್ರವರಿಯಲ್ಲಿ ಚುನಾವಣೆಗಳು ನಡೆಯಲಿವೆ ಅಂತ ಘೋಷಿಸಿದ್ದಾರೆ. ನಾಲ್ಕನೇದಾಗಿ ಕಾನೂನು ಮತ್ತು ಸುವ್ಯವಸ್ಥೆ. ಮೊಹಮ್ಮದ್ ಯೂನುಸ್ ಸರ್ಕಾರದ ಮುಂದೆ ಇದ್ದ ದೊಡ್ಡ ಸವಾಲು ಅಂತಂದ್ರೆ ಕಾನೂನು ಮತ್ತು ಸುವ್ಯವಸ್ಥೆಯನ್ನ ಪುನಃ ಸ್ಥಾಪನೆ ಮಾಡುವುದಾಗಿತ್ತು. ಆದರೆ ಯೂನುಸ್ ಸರ್ಕಾರ ಇನ್ನೂ ಅದನ್ನ ಸಾಧಿಸುವಲ್ಲಿ ವಿಫಲವಾಗಿದೆ. ಈ ವರ್ಷದ ಜನವರಿ ಒಂದರಲ್ಲೇ ಇನ್ನೂರ ತೊಂಬತ್ನಾಲ್ಕು ಕೊಲೆ ಪ್ರಕರಣಗಳು ದಾಖಲಾಗಿವೆ. ಈ ಸಂಖ್ಯೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿಯಲ್ಲಿ ಇನ್ನೂರ ಮೂವತ್ತೊಂದು ಆಗಿತ್ತು. ಜೂನ್ ವೇಳೆಗೆ ಈ ಸಂಖ್ಯೆ ಮುನ್ನೂರ ನಲವತ್ನಾಲ್ಕಕ್ಕೆ ತಲುಪಿತು. ದರೋಡೆಗಳ ಸಂಖ್ಯೆನೂ ಹೆಚ್ಚಾಗಿದೆ. ಜನವರಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನೂರ ಎಪ್ಪತ್ತೇಳು ದರೋಡೆ ಪ್ರಕರಣಗಳು ದಾಖಲಾಗಿವೆ. ಆದರೆ ಕಳೆದ ವರ್ಷ ಇದೇ ತಿಂಗಳಲ್ಲಿ ಈ ಸಂಖ್ಯೆ ನೂರ ಹದಿನಾಲ್ಕು ಆಗಿತ್ತು. ಅಪಹರಣ ಪ್ರಕರಣಗಳು ಕೂಡ ಡಬಲ್ ಆಗಿವೆ. ಕೊನೆಯದಾಗಿ ನೋಡೋದಾದ್ರೆ ಈ ಒಂದು ವರ್ಷದಲ್ಲಿ ಬಾಂಗ್ಲಾದೇಶದ ವಿದೇಶಾಂಗ ನೀತಿ ಸಂಪೂರ್ಣ ಬದಲಾಗಿದೆ. ಹಸೀನಾ ಅವಧಿಯಲ್ಲಿ ಬಾಂಗ್ಲಾದೇಶ ಮತ್ತು ಪಾಕಿಸ್ತಾನದೊಂದಿಗಿನ ಸಂಬಂಧಗಳು ಹದಗೆಟ್ಟಿದ್ವು. ಆದರೆ ಈಗ ಎರಡೂ ದೇಶಗಳು ಅಧಿಕಾರಿಗಳಿಗೆ ವೀಸಾ ಮುಕ್ತ ಪ್ರವಾಸಕ್ಕೆ ಸಮ್ಮತಿಸಿವೆ. ಎರಡೂ ದೇಶಗಳು ಒಟ್ಟಾಗಿ ಹೊಸ ವ್ಯಾಪಾರ ಕಾರಿಡಾರ್ ಪ್ರಾರಂಭಿಸೋಕೆ ಬಯಸಿವೆ. ಪಾಕಿಸ್ತಾನದ ಗುಪ್ತಚರ ಸಂಸ್ಥೆ ಐಎಸ್ಐ ಅಧಿಕಾರಿಗಳು ಬಾಂಗ್ಲಾದೇಶಕ್ಕೆ ಬರ್ತಿದ್ದಾರೆ. ಮತ್ತೊಂದು ಕಡೆ ಚೀನಾದೊಂದಿಗಿನ ಸಂಬಂಧಗಳು ಕೂಡ ಉತ್ತಮಗೊಂಡಿವೆ. ಏಪ್ರಿಲ್ನಲ್ಲಿ ಮೊಹಮ್ಮದ್ ಯೂನುಸ್ ಬೀಜಿಂಗ್ಗೆ ಹೋಗಿದ್ರು. ಅವರು ಚೀನಾ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ಅವರನ್ನ ಭೇಟಿಯಾದ್ರು. ಅಲ್ಲಿ ಯೂನುಸ್ ಭಾರತದ ಸೆವೆನ್ ಸಿಸ್ಟರ್ಸ್ ರಾಜ್ಯಗಳನ್ನು ಕೂಡ ಉಲ್ಲೇಖಿಸಿದ್ರು. ಇದು ಸಾಕಷ್ಟು ಕೋಲಾಹಲ ಉಂಟು ಮಾಡ್ತು. ಭಾರತಕ್ಕೆ ಕಳವಳಕಾರಿ ವಿಷಯ ಅಂತಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ನಾವು ಸ್ವತಂತ್ರಗೊಳಿಸಿದ ನಮ್ಮ ನೆರೆಯ ದೇಶ ಇಂದು ನಮ್ಮ ವಿರುದ್ಧವೇ ನಿಂತಿದೆ ಅನ್ನೋದು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.